ಎಲ್ಲರೂ ಇದು ಜನರ ದಸರಾ ಆಗಬೇಕು ಅಂತ ಹೇಳಿ ಸೂಚನೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದಕ್ಕೆ ಅದಕ್ಕೆ ಪೂರಕವಾಗಿ ತಯಾರಿ ಚೆನ್ನಾಗಿ ಮಾಡ್ಕೊತಾ ಇದ್ದಾರೆ.
ಅಲ್ಲಿಗೆ
ಉಪ ಸಮಿತಿ ಅಧ್ಯಕ್ಷ ಯಾವಾಗ ಮಾಡ್ತಾರೆ ಅಧ್ಯಕ್ಷ?
ಪ್ರಿಯಾಂಬಲ್ಲು ಓದಬೇಕು ಅಂತ ಎಲ್ಲ ಕಡ್ಡಾಯ ಮಾಡಿದ್ದೀನಿ. ಪ್ರಿಯಾಂಬಲ್ ನೀವು ಓದ್ಬಿಟ್ರೆ ಅರ್ಥ ಆಗ್ತದೆ. ಸಿಂಧೂ ನದಿಯ ನಾಗರಿಕತೆ ಬರೋಕ್ಕಿಂತ ಮೊದಲೇ ಅಲ್ಲೆಲ್ಲ ಭಾರತದ ಮೂಲ ನಿವಾಸಿಗಳು ವಾಸ ಮಾಡ್ತಿದ್ರು. ಅವರು ಕಲ್ಲು, ಮರ, ಗಾಳಿ, ನೀರು, ಪ್ರಕೃತಿ ಇದನ್ನೇ ಪೂಜೆ ಮಾಡ್ತಾಯಿದ್ರು, ಇದನ್ನೇ ಆರಾಧಿಸ್ತಿದ್ರು. So it is a right. ಅವರು ಮಾಡಿ ಅಂತಲೂ ಹೇಳೋಕ್ಕೆ ಬರಲ್ಲ, ಮಾಡಬೇಡಿ ಅಂತ ಹೇಳೋದು.
ಅಲ್ಲ
ಅವರು ಇವ್ರು ಮಾಡಿದ್ರೆ ಅವ್ರು ಇವ್ರು ಮಾಡ್ಕೊಳ್ಳಿ, constitution the right. Who I am to prevent them? Law and order ಆಗಬಾರ್ದು, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಅನಾನುಕೂಲ ಆಗಬಾರ್ದು. ಅದಕ್ಕೆ they are free to do the religious performance. ಧಾರ್ಮಿಕ ಆಚಾರ ವಿಚಾರಗಳನ್ನು ಮಾಡಲಿಕ್ಕೆ ಅವರಿಗೆ ಮುಕ್ತ ಇದೆ. ಉಪಾಸನೆ ಸ್ವಾತಂತ್ರ್ಯ ಇದೆಯಲ್ಲ, ಧಾರ್ಮಿಕ ಸ್ವಾತಂತ್ರ್ಯ ಇದೆ. They are free to do it. But ಆ ನೆಪದಲ್ಲಿ ಸಾರ್ವಜನಿಕರಿಗೆ ಕಾನೂನಿಗೆ ಭಂಗ ಆದಾಗ ಕಾನೂನು ಸುಮ್ಮನೆ ಇರಲ್ಲ.
ಅಲ್ಲ, ಯಾಕಂದ್ರೆ ಬಿಜೆಪಿ ಅವರು ನಾವು ಮೈಸೂರು ಚಾಮುಂಡಿ ಚಲೋ ಮಾಡ್ತೇವೆ ಅವತ್ತೇನೆ, ಅವ್ರೇನಾದ್ರು ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈಗ ಯಾರದೇ ಒಂದು ಮೂಲಭೂತ ಹಕ್ಕನ್ನು ಕೊಡೋಕ್ಕಾಗಲ್ಲ ಅಂತ ನಿರಾಕರಣೆ ಮಾಡೋಕ್ಕೆ ಅವ್ರಿಗೆ ಯಾವ ಹಕ್ಕು ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ, ಅಥವಾ ನನಗೇನು ಹಕ್ಕು ಕೊಟ್ಟಿದ್ದಾರೆ?
ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್.
ಹಕ್ಕುಗಳು ಎಲ್ಲರಿಗೂ ಸಮನಾಗಿದ್ದಾವೆ. ಹೀಗಾಗಿ nobody can question anybody's rights under the constitution.
ಈಗ ಏರ್ ಶೋಗೆ ಪರ್ಮಿಷನ್ ಸಿಗಲಿಲ್ಲ ಡಾಕ್ಟರ್? ಏರ್ ಶೋಗೆ
ಏರ್ಶೋಗೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ವಿ, ಡಿಫೆನ್ಸ್ ಮಿನಿಸ್ಟರ್ ಮಾತಾಡಿ ಅಂತ. ಈಗಲೂ ಮಾತಾಡಿಸ್ಬೇಕು, ಅವರು ಇನ್ನೂ ಕನೆಕ್ಟ್ ಆಗಿಲ್ಲ.
ಅಲ್ಲ, ಇನ್ನೂ ಚಾನ್ಸಸ್ ಇದೆಯಾ ಡಾಕ್ಟರ್?
ಆದರೆ ನೋಡಿ ಮಾತಾಡಿಸ್ಬೇಕು.
ಡಾಕ್ಟರ್, ಈಗ ನಿನ್ನೆ CM ಅವರ ವಿರುದ್ಧ FIR ಕೂಡ ದಾಖಲಾಗಿದೆ.
ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ ಬಿಜೆಪಿ ಅವರು.
CM ಅವ್ರಿಗೂ ನಮಗೆಲ್ಲ ಗೊತ್ತಿರೋದು, CM ಅವ್ರದ್ದು ಪ್ರತ್ಯಕ್ಷ ಪರೋಕ್ಷವಾದಂಥ ಪಾತ್ರ ಏನೂ ಇಲ್ಲವೇ ಇಲ್ಲ. ಅವರು ನೆಪೋಟಿಸಮ್ ಇಲ್ಲ, ಕರಪ್ಷನ್ಲೂ ಇಂಡಲ್ಜ್ ಆಗಿಲ್ಲ. ಆದರೂ ನ್ಯಾಯಾಲಯ ಆ ದೂರಿನ ಮೇಲೆ ತನಿಖೆ ಮಾಡೋದಕ್ಕೆ ಲೋಕಾಯುಕ್ತಕ್ಕೆ ರೆಫರ್ ಮಾಡಿದ್ದಾರೆ. Law should take its own course ಅಲ್ವಾ? Law should set in motion. ಅದಾಗಿದೆ, ಕಾನೂನಿದೆ, ಕಾನೂನು ನಮ್ಗೆ ಗೌರವಿಸ್ತೀವಿ, ಕಾನೂನು ಪ್ರಕಾರನೇ ಹೋರಾಟ ಮಾಡ್ತೀವಿ. ಈಗ ದೇಶದಲ್ಲಿ ಸುಮಾರು ನೂರಾರು ಜನಪ್ರತಿನಿಧಿಗಳೇ FIR ಆಗಿದ್ದಾವೆ. ಲ್ಯಾಂಡ್ ಗ್ರ್ಯಾಬಿಂಗ್ ಇರ್ಬೋದು, ಬೇರೆ ಬೇರೆ. ಈಗ ನಿರ್ಮಲಾ ಸೀತಾರಾಮನ್ಗೂ ಆಯಿತು ಅಂತ ಕೇಳಿದೆ ನಾನು, ಅವ್ರಿಗೂ.
ಹೌದೌದು,
ಆ ಕೇಸು ಆಗೋಕ್ಕಿಂತ ಮೊದಲೇ ನಿನ್ನೆ ನಿಮ್ಗೆ ಬೆಳಗ್ಗೆನೇ ಮಾತಾಡಿದೆ, ಎಲೆಕ್ಷನ್ ಬಾಂಡ್ದು ಹೆಂಗೆ ಸೀಕ್ರೆ ಅದು ಗೊತ್ತೇ ಆಗ್ಬಾರ್ದು ಅಂತ ಕಾಯ್ದೆ ಮಾಡಿ ಯಾವ ರೀತಿ ಲಕ್ಷ ಸಾವಿರಾರು ಕೋಟಿನ BJPಯವರು ಲೂಟಿ ಮಾಡಿದ್ದಾರೆ ಅಂತ ಹೇಳಿದೆ.
ರೆಫರ್ ಮಾಡಿದ್ರಣ್ಣ.
ಸೊ ಅದು ಅವ್ರಿಗೆ ಬಂದಮೇಲೆ if they say Siddaramaiah should resign, how can prime minister can remain?
How can Prime Minister can remain? How can party president Mr. Nadda can remain in office? ಬೇರೆ ಬೇರೆಯವ್ರಿಗೆ ಆಗಿದೆಯಲ್ಲ, ಕುಮಾರಸ್ವಾಮಿ ಅವ್ರಿಗಾಗಿದೆ, ಬೇರೆಯವ್ರಿಗೆ ಲೋಕಾಯುಕ್ತ ಇದಾಗಿದೆ. How can they remain in office? ಒಂದು ಮಾತಾಡೋಗೆ ಅವರು ಕರೆಕ್ಟಾಗಿದ್ದಾರೋ ಇಲ್ಲೋ ಗೊತ್ತಾಗಬೇಕಲ್ಲ, ಅವ್ರಿಗೆ ಮೊರಾಲಿಟಿ ಇರಬೇಕಲ್ಲ.
ಸರ್, ಇನ್ ಜನರಲ್ ಆಗಿ ಎಲ್ಲಾ ಪಕ್ಷದಲ್ಲಿ ಈ ತರ ನೈತಿಕತೆ ಅನ್ನೋದು ದೂರ ಆಗ್ತಾ ಇಲ್ಲ. ಯಾಕೆಂದ್ರೆ ರಾಮಕೃಷ್ಣ ಹೆಗ್ಡೆ ಅವರ ಟೆಲಿಫೋನ್ ಹಗರಣದಲ್ಲಿ ರಾಜೀನಾಮೆ ಕೊಟ್ಟರು.
ಅದು ಏನಕ್ಕಿದೆ ಪ್ರತಿ ನೋಡಿ, ಹೋರಾಟದ ಜೀವನದಿಂದ ಸಾರ್ವಜನಿಕ ಜೀವನಕ್ಕೆ ಬಂದವರಲ್ಲ. ಹೋರಾಟದ ಹಿನ್ನೆಲೆ ಇರದಿರೋರಿಗೆ ನೈತಿಕತೆ ಆಗಲಿ ಮೊರಾಲಿಟಿ ಆಗಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೋ ಕಾರಣಕ್ಕೋ ಎಲ್ಲೋ ಮಾಡಿ ಹೇರಳ ಹಣ ಸಂಪಾದನೆ ಮಾಡಿಕೊಂಡು ಅವಕಾಶಗಳು ಬಳಸ್ಕೊಂಡು ರಾಜಕೀಯಕ್ಕೆ ಬಂದ ತಕ್ಷಣ ಅವರು ಡೆಮೊಕ್ರೆಟ್ಸ್ ಅಂತ ಹೇಳೋಕ್ಕಿಲ್ಲ, ಸಂವಿಧಾನದ ಪರನೂ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಏನು ಬರುತ್ತೆ ಬಾಯಿಗೆ ಹಂಗೆ ಮಾತಾಡ್ತಾರೆ
ಅಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಾ ಅಂತ ರಾಜಕಾರಣದಲ್ಲಿ?
ನೋಡಿ. ಪ್ರಜಾಪ್ರಭುತ್ವ ಅನ್ನೋದು ಒಂದು ಅಮೂಲ್ಯವಾದಂಥ ವಸ್ತು. ನಮಗೆ ಅಮೂಲ್ಯವಾದ ವಸ್ತುವನ್ನು ಬೆಲೆ ಕಟ್ಟೋಕ್ಕಾಗಲ್ಲ, ಅದು ಕಳ್ಕೊಳ್ಳೋಕ್ಕೂ ಆಗಲ್ಲ. ಪ್ರಜಾಪ್ರಭುತ್ವದ ಅಮೂಲ್ಯವಾದ ವಸ್ತುನ ರಕ್ಷಣೆ ಮಾಡೋದು ಪ್ರಜಾಪ್ರಭುತ್ವದ ನಾಲ್ಕು ಆಧಾರ ಸ್ತಂಭಗಳ ಜವಾಬ್ದಾರಿ ಮತ್ತು ಕರ್ತವ್ಯ. ಈ ನಾಲ್ಕು ಆಧಾರ ಸ್ತಂಭಗಳು ಯಾವುದೇ ಸಂದರ್ಭ ಸನ್ನಿವೇಶದಲ್ಲಿ ಧರ್ಮ, ಜಾತಿ ಮತ್ತು ಭ್ರಷ್ಟಾಚಾರಕ್ಕೆ ಒಳಗೊಳ್ಳದೇ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿದ್ರೆ ಪ್ರಜಾಪ್ರಭುತ್ವ ಗಟ್ಟಿಯಾಗಿರುತ್ತೆ. ಇವು ಮೂರದ ಇದಕ್ಕೂ ಪ್ರಭಾವಕ್ಕೂ ಈ ನಾಲ್ಕು ಸ್ತಂಭಗಳು ಪ್ರಭಾವಕ್ಕೆ ಒಳಗಾದರೆ ಪ್ರಜಾಪ್ರಭುತ್ವ ಅಂಡರ್ಮೈನ್ ಆಗುತ್ತೆ.
ಇಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಪ್ರಶ್ನೆ.
ಅದೇ ಇದೇ ಕಾರಣಕ್ಕೆ ಜಾತಿ, ಧರ್ಮ, ಭ್ರಷ್ಟಾಚಾರ ಈ ವಿಚಾರಗಳನ್ನು ಮೈಗೂಡಿಸ್ಕೊ ಬರೋರ ಸಂಖ್ಯೆ ಜಾಸ್ತಿ ಆದರೆ ಪ್ರಜಾಪ್ರಭುತ್ವ ನಷ್ಟ ಆಗುತ್ತೆ, ಜನರಿಗೆ, ರಾಜ್ಯಕ್ಕೆ, ದೇಶಕ್ಕೆ ನಷ್ಟ ಆಗುತ್ತೆ ಅಂತ ಅರ್ಥ.
ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ಹೇಳ್ತಾರೆ ಸರ್, ಎಲ್ಲೋ ಒಂದ್ ಕಡೆ Siddaramaiah ನವ್ರನ್ನ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ. ಪಾರ್ಟಿ ಟಾರ್ಗೆಟ್ ಮಾಡ್ಲಿ, ನಾವು ಹೋರಾಟ ಮಾಡ್ತೀವಿ, ವ್ಯಕ್ತಿಗತವಾಗಿ ಟಾರ್ಗೆಟ್ ಆಗ್ತಿರೋದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ.
ಯಾರದೇ ಇದು ವ್ಯಕ್ತಿ ಗೌರವ ಇದೆ ಅಲ್ವಾ, ಪ್ರಿಯಂಬಲ್ ಓದ್ಬಿಟ್ರೆ ನಮಗೆಲ್ಲ ಗೊತ್ತಾಗುತ್ತಲ್ಲ. ಅದಕ್ಕೆ ನಾನು ಓದಿ ಸ್ವಾಮಿಗಳೇ ಪ್ರಿಯಂಬಲ್ ಅಂತ ಹೇಳಿರೋದು. ನಾವು ಓದೇ ಇಲ್ವಲ್ಲ ಪ್ರತಿಯೊಬ್ಬ ಪ್ರಜೆನೂ. ನಾನೊಂದು ಇವಾಗ ಓದಿರಲಿಲ್ಲ, ಇದು ಓದಿದ ಮೇಲೆ ನಂಗೆ ಚೆನ್ನಾಗಿ ಗೊತ್ತಾಗಿದ್ದು. ಈಗ ಅದಕ್ಕೆ ಅವ್ರಿಗೆ ಏನು ಹೇಳ್ತಾರೆ, Siddaramaiah ನವ್ರನ್ನ ಅಟ್ಯಾಕ್ ಮಾಡೋದ್ರಿಂದ ಸರ್ಕಾರ ಕೆಡಿದು ಪಾರ್ಟಿನೂ ಮುಗಿಸ್ಬಿಟ್ರೆ ಅವ್ರಿಗೆ ಮ್ಯಾಂಡೇಟ್ ಸಿಕ್ಕೋದೇ ಇಲ್ಲ ಅವ್ರಿಗೆ ಎಂದೂ.
ಈಗ ಸಿಬಿಐ ವಿಚಾರವಾಗಿ.
ಎರಡು ಸಂದರ್ಭದಲ್ಲಿ ಮ್ಯಾಂಡೇಟ್ ಸಿಕ್ಕಿಲ್ಲ BJP JDSಗೆ, JDSನವ್ರಿಗೆ ಸಿಕ್ಕೇ ಇಲ್ಲ. 18-20 ಜನ MLA ಇಟ್ಕೊತಾರೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಧಿಕಾರ ಪಡ್ಕೋತಾರೆ. ನೋ ಐಡಿಯಾಲಜಿ, ಒಂದು ಸಿದ್ಧಾಂತ ಇಲ್ದೇ, ಒಂದು ಪೊಲಿಟಿಕಲ್ ಫಿಲಾಸಫಿ ಇಲ್ದೇ ನೀವು ರಾಜಕಾರಣ ಹೆಂಗೆ ಮಾಡ್ತೀರಿ? ಅದಕ್ಕೆ ವ್ಯಾಲ್ಯೂಸು ಇರಲ್ಲ ಅವ್ರಿಗೆ ಅದಕ್ಕೆ ಗೌರವನೂ ಕೊಡಲ್ಲ, ಹೆಂಗೆ ಬೇಕೋ ಹಂಗೆ ಹೇಳ್ತಾರೆ. ಯಾಕಂದ್ರೆ ಯಾವುದೋ ಸಂದರ್ಭದಲ್ಲಿ ಒಂದಷ್ಟು ಜನ ಗೆದ್ದಿರ್ತಾರೆ without any ideology and principles in political field.